Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಗ್ಗೆನೇ ಎದ್ದು ನೀರು ಕಾಯಕ್ಕಿಟ್ಟಿದ್ದೆ. ನೀರು ಕಾಯಕ್ಕಿಟ್ಟು ಈ ಕಡೆ ಕಸ ಅದೆಲ್ಲ ಗೂಡಿಸಿ ಮತ್ತು ಈರುಳ್ಳಿ, ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೆ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಿಟ್ಟು ನಾದಿ ಇಟ್ಟೆ, ನೆನೆ ಇಟ್ಟೆ ಅಂತ ಹೇಳಿ. ಆಮೇಲೆ ನೀರು ಕಾದು ಅಂತ ಹೇಳಿ ನೀರು ಬಿಟ್ಟು, ನೀರು ತುಂಬಿದ ಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ ಇವತ್ತು ನಾನು. ಇವತ್ತು ಕರೆಕ್ಟ್ 4 ಗಂಟೆಗೆ ಇನ್ನೂ 10 ನಿಮಿಷ ಕಡಿಮೆ ಇತ್ತು, ಆವಾಗನೇ ಎದ್ದುಬಿಟ್ಟೆ ನಾನು. ಬೇಗನೆ ಎದ್ದೆ. ಅದು ಏನೋ ಗೊತ್ತಿಲ್ಲ, ಇವಾಗ ನವರಾತ್ರಿ ದಿನ ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂತ ತಲೆಯಲ್ಲಿ ಹೋಗಿಬಿಟ್ಟಿದೆ ಅಲ್ವಾ, ಹಂಗಾಗಿ ಪೂಜೆದೇ ಜಪ ಆಗಿಬಿಟ್ಟಿರ್ತಿದೆ. ಬೆಳಗ್ಗೆ ಏಳಬೇಕು ಏಳಬೇಕು ಅಂತ ಅಂದ್ಕೊಂಡು ಮಲಗಿರ್ತೀನಲ್ವ, ಬೇಗನೆ ಎಚ್ಚರ ಆಗಿಬಿಡುತ್ತೆ. ಮೊನ್ನೆ 3 ಗಂಟೆಗೇ ಎಚ್ಚರ ಆಗಿಬಿಟ್ಟಿದೆ. ಯಜಮಾನ್ರು ಬೈದರು, ಬೇಡ ಮಲಗು, ನಿದ್ದೆಗೆಡಬಾರ್ದು, ಆ ಥರ ಅಷ್ಟೆಲ್ಲ ಮಲಗು, 4 ಗಂಟೆಗೆ ಎದ್ದು ಮಾಡು ಅಂತ ಹೇಳಿದರು. ಆಯ್ತು ರೀ ಅಂತ ಹೇಳಿ ಮಾಡ್ತಾಯಿದ್ದೆ. ನೋಡಿ, ಇವಾಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಒಂದೇನೋ ಇವಾಗ ಫುಲ್ ಖುಷಿ ಆಗಿಬಿಟ್ಟಿದೆ ನನಗೆ ಪೂಜೆ ಮಾಡೋಕ್ಕಂತೂ. ಅದಕ್ಕೆ ನಾನು ಅದೊಂದೇ ಜಪ ಆಗಿಬಿಟ್ಟಿದೆ ನನಗೆ. ನೈಟ್ ಮಲಗುವಾಗ ಬೇಗ ಏಳ್ಬೇಕ್ರಿ, ಬೇಗ ಎಬ್ಬಿಸಿ ನಾ ಏಳಲಿಲ್ಲ ಅಂದರು ಅಂತ ಹೇಳ್ತೀನಿ ಯಜಮಾನ್ರಿಗೆ. ಅವರೇ ಹೇಳಿಬಿಡ್ತಾರೆ, ನೀನೇ ನಾ ಎಬ್ಸೋವರೆಗೂ ನೀನೇ ಎದ್ದುಬಿಟ್ಟಿರ್ತೀಯ ತಗೋ ಅಂತ ಹೇಳಿ ಕಾಮಿಡಿ ಮಾಡ್ತಾ ಇರ್ತಾರೆ. ಇನ್ನೂ ಬನ್ನಿ ಗಿಡ ಇದ್ದಿದ್ದರೆ ಇನ್ನೂ ಏನು ಬೆಳ್ತಾನಕ ಹೇಳ್ತಿದ್ದೆ ಏನೋ, ಇಷ್ಟಿಗೇನೆ ಇಟ್ಟು ಬೇಗ ಏಳ್ತಾ ಇದ್ದೀಯಾ ಅಂತ ಹೇಳಿದರು ಯಜಮಾನ್ರು. ಅದೇನೂ ಇಲ್ಲ ರೀ, ನನಗೆ ಈ ಹಬ್ಬ ಮಾಡೋಕ್ಕೆ ಅಂದರೆ ತುಂಬ ಇಷ್ಟ ಅಂತ ಹೇಳಿದೆ. ನಿನ್ನೆ ನಾನು ತಲೆ ಸ್ನಾನ ಮಾಡಲಿಲ್ಲ, ಇವತ್ತು ತಲೆ ಸ್ನಾನ ಮಾಡಿದೆ. 2 ದಿನಕ್ಕೊಮ್ಮೆ ಮಾಡ್ತಾಯಿದ್ದೀನಿ, ಯಾಕಂದರೆ ಇವಾಗ ನನ್ನ ಮಗಳು ಇನ್ನೂ ಚಿಕ್ಕವಳಿದ್ದಾಳಲ್ವ, ಅದಕ್ಕೆ ತಂಪು ಹಿಂಪು ಆಗಿಬಿಡುತ್ತೆ. ಇನ್ನೂ ಅವಳು ಹಾಲು ಕುಡಿತಾಳಲ್ವ, ಅದಕ್ಕೆ ಅಮ್ಮ ತಿನ್ನಾನು ತಲೆ ಸ್ನಾನ ಮಾಡಬೇಡ, 2 ದಿನಕ್ಕೊಂದು ಸರಿ ಮಾಡು ಅಂತ ಹೇಳಿದರು. ಆಯಿತು ಅಮ್ಮ ಅಂತ ಹೇಳಿ ಅಮ್ಮಗೆ ಇವಾಗ 2 ದಿನಕ್ಕೊಂದು ಸರಿ ಮಾಡ್ತಾಯಿದ್ದೀನಿ ತಲೆ ಸ್ನಾನನ. ಹಾಗೆ ಇಲ್ಲಿ ಬೆಂಗಳೂರಲ್ಲಿ ಹೂವಿಗೇನು ಕಡಿಮೆ ಇಲ್ವಲ್ಲ, ಹೂವಂತೂ ಜಾಸ್ತಿನೇ ಇರುತ್ತೆ. ನನಗೆ ಈ ಥರ ಹೂವು ಇದ್ರಂತೂ ಇನ್ನೂ ಇಷ್ಟ ಪೂಜೆ ಮಾಡೋಕ್ಕೆ. ಹಾಗಾಗಿ ಈ ಥರ ಹೂವು ಇದ್ವಲ್ಲ, ನನಗಂತೂ ತುಂಬಾ ಖುಷಿ ಆಗಿಬಿಡುತ್ತೆ. ಅದಕ್ಕೆ ತುಂಬಾ ಹೂವು ಏರಿಸಿ ತುಂಬ ಚೆನ್ನಾಗಿ ಮಾಡಿರ್ತೀನಿ ನಾನು ಪೂಜೆ. ಅದೊಂದೇನೋ ನನಗೆ ಖುಷಿ, ತುಂಬಾ ಖುಷಿ. ಅದಕ್ಕೆ ಒಂದು ಸ್ವಲ್ಪ ಹಂಗೆ ನೂಲು ಮಾಡ್ಕೊತಾ ಇದ್ದೆ. ಬನ್ನಿ ಗಿಡಕ್ಕೆ ಏನೇನು ಒಯ್ಬೇಕಲ್ವ, ಅವನ್ನೆಲ್ಲ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿ ಲಕ್ಷ್ಮೀ ಕಾಯಿ ಇದೆ ಅಲ್ವಾ, ಅದಕ್ಕೆ ಏರಿಸಿ ದೇವರು ಬನ್ನಿ ಕಾಯಿ ಮನ ಅನ್ನಿಸ್ಕೊಂಡು ಅದೇ ಗಿಡಕ್ಕೇ ಇದಕ್ಕೆ ಕಾಯಿಗೇ ನಾನು ಕಂಕಣ ಮತ್ತು ಹಂಗು ನೂಲು ಎಲ್ಲ ಅದಕ್ಕೇ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ದೇವ್ರ ನೆನೆಸ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಅದು ಬೆಳಗಿನ ಜಾವ ಎದ್ದು ಮಾಡಬೇಕು ಫ್ರೆಂಡ್ಸ್. ಬೆಳಗಿನ ಜಾವ ಎದ್ದು ಯಾರು ಮಾಡ್ತಾರೆ, ಮನೆ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ತುಂಬಾ ಖುಷಿ ಖುಷಿಯಾಗಿ ಇರ್ತಾರೆ. ನನಗದು ಇವಾಗೆಲ್ಲ ನಾನು ಏನು ಅಂದ್ಕೊಂಡಿರ್ತೀನಲ್ವ ಎಲ್ಲ ಆಗಿಬಿಟ್ಟಿದೆ, ನನಗೆ ನಂಬಿಕೆ ಬಂದುಬಿಟ್ಟಿದೆ ಫುಲ್ಲು. ಹಾಗಾಗಿ ನಾನು ಒಂದು ವರ್ಷವೂ ಬಿಡಲ್ಲ ನೋಡಿ.
ಇವಾಗ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಸಿಂಪಲ್ಲಾಗಿ ಪೂಜೆ. ನಾನು ಹಾಗೆ ಅರಿಶಿನ ಕುಂಕುಮ ಇಟ್ಕೊಂಡೆ. ಅಲ್ಲಿ ಬನ್ನಿ ಗಿಡಕ್ಕೆ ಹೋದರೆ ನಾವು ಅವ್ರಿಗೆ ಹಚ್ಚೋದು, ಅವ್ರು ನಮ್ಗೆ ಹಚ್ಚೋದು, ಈ ಥರ ಮಾಡ್ತಾಯಿರ್ತಾರೆ. ಎಲ್ಲ ಪೂಜೆ ಮುಗಿಸಿ ಮತ್ತು ಬದನೆಕಾಯಿ ಹಣ್ಣು ಪಲ್ಯ ಮಾಡಿದೆ. ಪಲ್ಯ ಮಾಡಿ ಸ್ವಲ್ಪ ಅನ್ನ ಮಾಡಿದ್ನಲ್ವ, ಅದನ್ನೇ ನೈವೇದ್ಯ ಹಿಡಿದ್ಬಿಟ್ಟೆ. ಏನು ಜಾಸ್ತಿ ಏನೂ ಮಾಡಲಿಲ್ಲ ನಾನು, ಮನೆಯಲ್ಲಿದ್ದಿದ್ದೇ ಮಾಡಿ ಅದನ್ನೇ ನೈವೇದ್ಯ ಹಿಡಿದು ಮತ್ತು ಈ ಕಡೆ ಒಂದು ಸ್ವಲ್ಪ ಚಹಾ ಕಾಸ್ಕೊಳೋಣ ಅಂತ ಹೇಳಿ ಬೇಗ ಎದ್ದಿರ್ತೀನಲ್ವ, ನನಗೆ ತಲೆ ನೋವು ಬಂದುಬಿಡುತ್ತೆ, ತಲೆ ಸ್ನಾನ ಮಾಡಿರ್ತೀನಲ್ವ, ಅದಕ್ಕೆ ಬೇಗ ಬೇಗನೆ ಒಂದು ಸ್ವಲ್ಪ ಕಾಫಿ ಮಾಡಿಕೊಂಡು ಇಲ್ಲ ಟೀನಾದ್ರು ಮಾಡ್ಕೊಳೋಣ ಅಂತ ಹೇಳಿ ಟೀ ಮಾಡಿಕೊಂಡು ಕುಡ್ತಾಯಿದ್ದೀನಿ. ಹಾಗೆ ಕೂಲ ಅಂತೂ ತುಂಬಾ ಹಸಿ ಆಗಿಬಿಟ್ಟಿದ್ವು, ಇನ್ನೂ ತುಂಬಾ ಹಸಿ ಇದ್ವು. ಅವನ್ನ ಸ್ವಲ್ಪ ಕೂಲ ಆರಿಸ್ಕೊಂಡು ಮತ್ತು ಇನ್ನೂ ಚಪಾತಿ ಮಾಡಬೇಕಾಗಿತ್ತು ನಾನು. ಇನ್ನೂ ಚಪಾತಿ ಹಿಟ್ಟು ಅದೆಲ್ಲ ಫುಲ್ ನೆನೆದ್ಬಿಟ್ಟಿತ್ತು. ಅದು ನೆನೆದಾದ್ಮೇಲೆ ಇವಾಗ ಪೂರ್ತಿಯಾಗಿ ಚಪಾತಿ ಮಾಡಿ ಬಾಕ್ಸ್ ಕಟ್ಟಬೇಕು ಯಜಮಾನ್ರಿಗೆ. ಬೇಗನೆ ಹೋಗಿಬಿಡ್ತಾರಲ್ವ ಅವರು, ಒಂದು 6:30ಗೆ ಮನೆ ಬಿಡಬೇಕು ಅವರು. ಅದಕ್ಕೆ ನಾನು ಎದ್ದ ತಕ್ಷಣ ಮತ್ತೇನು ಮಲಗೋದು ಅಂತ ಹೇಳಿ ಮಾಡಿಬಿಡ್ತೀನಿ ನಾನು. ಬೇಗ ಬೇಗನೆ ಅಡುಗೆ ಅದೆಲ್ಲ ಮಾಡಿ ಬಾಕ್ಸ್ ಕಟ್ತೀನಿ. ಅವ್ರು ಹೇಳ್ತಾರೆ. ಅವ್ರು ಎದ್ಮೇಲೆ ಅವ್ರಿಗೊಂದು ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಮತ್ತು ಟೀ ಕೊಟ್ಟು ಅವರಿಗೆ, ಅವರು ಟೀ ಅದೆಲ್ಲ ಕುಡಿದು ಹೋಗಿಬಿಡ್ತಾರೆ. ನಾನು ಮತ್ತೆ ಸ್ವಲ್ಪ ರೆಸ್ಟ್ ಮಾಡಬೇಕಂತ ಹೇಳಿ ಮಲಗ್ತೀನಿ. ಇವತ್ತು ಮಲ್ಗೋಕ್ಕೇನೋ ಇಷ್ಟ ಆಗಲಿಲ್ಲ, ನಿದ್ದೆನೂ ಬರಲಿಲ್ಲ. ಹಾಗೆ ನಮ್ಮ ಮನೆಗೆ ಇವತ್ತು ರಿಲೇಷನ್ ಬರ್ತಾಯಿದ್ರು, ಯಾರು ಬರ್ತಾಯಿದ್ರು ಅಂತ ಹೇಳಿ ಹಾಗೆ ತೋರಿಸ್ತಾ ಇರ್ತೀನಿ. ಮೊನ್ನೆ ಒಬ್ಬಳು ಅತ್ತಿ ಬಂದಿದ್ಲು, ಕೌಶಿಕರ ಅತ್ತಿ, ಹಿರಿಯ ಅತ್ತಿ ಅವಳು. ಅವಳು ಮೊನ್ನೆ ಮದುವೆ ಆಯ್ತಲ್ಲ, ಅವಳು ಬಂದಿದ್ಲು. ಇವಾಗ ಮತ್ತೆ ಅವಳು ಚಿಕ್ಕವಳು ಬಂದಿದ್ಲು, ಅವ್ರ ತಂಗಿ. ಅವರು 4 ಜನ ಹೆಣ್ಮಕ್ಳು. ಅವ್ರದ್ದು ಚಾನಲ್ ಇದೆ, PS couples ಅಂತ ಹೇಳಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಎಲ್ರಿಗೂ. ಅವರು ಬಂದಿದ್ದರು. ಅವರು ಮತ್ತು ಇವಳು ಇವಾಗ ಬಂದಲ್ವ, ಇವಳಿಗೆ ಇಲ್ಲೇ ಇರು ಅಂತ ಹೇಳಿದೆ. ಇವಾಗ ಒಂದು ದಸರಾ ಮಠ ಇರು, ದಸರಾಕ್ಕೆ ಬರ್ತಾರೆ ಅವರು. ಅವ್ರು ಬಂದಮೇಲೆ ಹೋಗುವಂತೆ, ಅಲ್ಲಿವರೆಗೂ ಇಲ್ಲೇ ಇರು, ಮತ್ತು ನಾನು ದೀಪಾವಳಿಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿದೆ. ಆಯಿತು ಇರ್ತೀನಿ ಅಂತ ಹೇಳಿದ್ಲು. ಅವಳು ಇದ್ದಾಳೆ ಇವಾಗ, ಊರಿಗೆ ಎಲ್ಲಿ ಹೋಗಿಲ್ಲ. ಇವಾಗ ನಾನು, ನಮ್ಮ ಯಜಮಾನ್ರು, ಅಮ್ಮ ಮತ್ತು ನಮ್ಮ ನಾದಿನಿ ಕೂಡ ಇದ್ದೇವೆ. ನನಗಂತೂ ಮನೆಗೆ ಮಂದಿ ಬಂದುಬಿಟ್ರಂತೂ ತುಂಬಾ ಇಷ್ಟ ಆಗಿಬಿಟ್ಟಿರುತ್ತೆ. ನೋಡಿ ಇವಾಗ ಫುಲ್ ಹಸಿ ಅಂದರೆ ಹಸಿ ಇದ್ದವು ಕೂದಲು. ಅವನ್ನೆಲ್ಲ ತೊಳ್ಕೊಂಡು ಆರಿಸ್ಕೊತಾ ಇದ್ದೀನಿ ಕೂದಲು. ಆಮೇಲೆ ಒಂದು ಸ್ವಲ್ಪ ಟೀ ಕುಡಿದು ಚಪಾತಿ ಮಾಡೋಣ ಅಂತ ಹೇಳಿ ಟೀನೂ ಕುಡಿದು ಆಮೇಲೆ ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಚಪಾತಿ ಮಾಡಿ ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಯಾಕೋ ಏನೋ ಗೊತ್ತಿಲ್ಲ, ವಿಡಿಯೋನೂ ಓಡ್ತಾ ಇಲ್ಲ, ನನಗಂತೂ ಅದೇ ಬೇಜಾರಾಗ್ಬಿಟ್ಟಿದೆ, ಯಾವಾಗಾಗುತ್ತೋ ಏನೋ ಅಂತ ಹೇಳಿ. ಇವಾಗ ನೋಡಿ ಕೂದಲು ಎಷ್ಟು ಚೆನ್ನಾಗಿ ಆರಿದ್ವು, ಒರೆಸ್ಕೊಂಡಲ್ವ ಎಷ್ಟು ಚೆನ್ನಾಗಿ ನೋಡಿ ಈ ಥರ ಆರಿದ್ವು ನೋಡಿ ಕೂದಲು. ಅದಕ್ಕೊಂದು ಬೆಂಡ್ ಹಾಕ್ಕೊಂಡು ಬಂದು ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಚಪಾತಿಗೆ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಹಾಗೆ ಚಾನು ಸೋಸಿಟ್ಟಿದ್ದೀನಿ, ಒಂದು ಸ್ವಲ್ಪ ಬಿಸಿ ಆರಲಿ ಅಂತ ಹೇಳಿ. ಹಾಗೆ ಚಹಾ ಅದು ಎಲ್ಲ ಕುಡಿದು ಆಮೇಲೆ ಚಪಾತಿ ಮಾಡಿದೆ. ಚಪಾತಿ ಬೇಗ ಬೇಗನೆ ಅವ್ರಿಗಷ್ಟೇ ಕಟ್ಟಕ್ಕೆ ಮಾಡಿಬಿಡ್ತೀನಿ ನಾನು. ರೊಟ್ಟಿ ಚಪಾತಿ ಏನಾದ್ರು ಮಾಡೋದಿದ್ದರೆ ಯಜಮಾನ್ರಿಗಷ್ಟೇ ಮಾಡಿ ಅವ್ರಿಗೆ ಕಟ್ತೀನಿ. ಆಮೇಲೆ ನಾವು ಮಾಡ್ಕೊತೀನಿ. ಅಂದರೆ ನಾವು ಬೆಳಗ್ಗೆ ತಿನ್ನೋದು 10-11 ಗಂಟೆ ಆಗುತ್ತಲ್ವ, ಅಷ್ಟೊತ್ತನ್ನೇ ಅವ್ರಿಗೆ ಆರಿಬಿಟ್ಟಿರುತ್ತೆ. ಬಿಸಿ ರೊಟ್ಟಿ ಆಯಿತು, ಚಪಾತಿ ಆಯಿತು, ಆರಿಬಿಟ್ಟಿರುತ್ತೆ. ಹಾಗಾಗಿ ನಾನು ಲೇಟಾಗಿಯೇ ಮಾಡ್ತೀನಿ. ಅವರಿಗಷ್ಟೇ ಬೇಗನೆ ಮಾಡಿ ಕಟ್ಟಿಬಿಡ್ತೀನಿ. ಅವರು ಇಲ್ಲಿ ಬೆಳಗ್ಗೆನೇ ಟಿಫನ್ ಮಾಡ್ಕೊಂಡು ಹೋಗಲ್ಲ, ಅಲ್ಲೇ ಹೋಗಿ ಬೆಳಗ್ಗೆ 9 ಗಂಟೆಗೆ ಟಿಫನ್ ಮಾಡ್ತಾರೆ. ಅದಕ್ಕೆ ಎರಡು ಹೊತ್ತಿನ ಬಾಕ್ಸನ್ನು ಕಟ್ಟಿಬಿಡ್ತೀನಿ ಅವರಿಗೆ. ನೋಡಿ, ಒಂದರಲ್ಲಿ ಸಾರು, ಒಂದರಲ್ಲಿ ಎಲ್ಲ ಅಡುಗೆ ಮಾಡಿದ್ದೆ. ಹಾಗೆ ನೋಡಿ ಬಂದರು ಇವರು, ಬೆಳಗ್ಗೆನೇ ಬಂದಳು ಅವ್ರ ಅತ್ತೆ ಚಿಕ್ಕವಳು ಬಂದು ಕುತ್ಕೊಂಡು ಹಂಗೆ ಮಾತಾಡ್ಕೊತ ಕುತ್ಕೊಂಡಿದ್ರು. ನಾನು ಸ್ವಲ್ಪ ಉಪ್ಪಿಟ್ಟು ಮಾಡಿದೆ ಬೆಳಗ್ಗೆ. ಉಪ್ಪಿಟ್ಟು ಅದೆಲ್ಲ ತಿನ್ಕೊಂಡು ಎಲ್ಲ ಕೆಲಸನೂ ಮುಗಿಸ್ದೆ. ಮುಗಿಸಿ ಅವರಿಬ್ಬರು ಹೋದರು ಊರಿಗೆ. ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಅವರಿಬ್ಬರು ಹೋದ್ಮೇಲೆ ನೋಡಿ ಇವರಿಬ್ಬರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಇವರಿಬ್ಬರನ್ನೂ ನೋಡಿದರೆ ತುಂಬಾ ಖುಷಿಯಾಗುತ್ತೆ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ನಮ್ಮ ಚಿನ್ನಿನೂ. ಹಾಗೆ ಒಂದು ಸ್ವಲ್ಪ ಆಚೆ ಹೋಗಬೇಕಾಗಿತ್ತು ಇವತ್ತು. ಹಾಗೆ ಅದು ನನ್ನ ಸಿಮ್ಮು 4G ಇದೆ ಅಲ್ವಾ, 5G ಮಾಡ್ಸೋಣ ಅಂತ ಹೋಗಬೇಕು ಅಂತ ಹೋದ್ವಿ. ರೆಡಿಯಾಗಿ ಹೊರಟಿವಿ. ಅವರು ಇಲ್ಲಿ ಮಾಡಲ್ಲ, ಮತ್ತಿಕೆರೆ ಹೋಗಿ ಅಂತ ಹೇಳಿದರು. ಆಯಿತು ಅಂತ ಹೇಳಿ ಹೋಗಿ ಮತ್ತೆ ಬಂದ್ವಿ.
ಆಚೆ ಹೋದ್ವಿ.
ಅದು ನೋಡಿದರೆ ಬಸ್ಸೇ ಇಲ್ಲ ಇವತ್ತು.
ರೆಡಿ ಆಗಿಬಿಟ್ಟು ನಾನು.
ನಮ್ಮ ನಾದಿನಿ ಮತ್ತು ನಮ್ಮ ಯಜಮಾನ್ರು ಅಲ್ಲೇ ಬಸ್ಸಲ್ಲೇ ಬಂದರು. ಅದು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಹೋದರೆ ಬಸ್ಸೇ ಬರ್ತಾ ಇಲ್ಲ. ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಬಸ್ಸೇ ಬರಲಿಲ್ಲ. ಮತ್ತು ಒಂದು 4 ಸ್ಟಾಪು ನಡ್ಕೊತಾನೆ ಬಂದ್ವಿ. ಯಜಮಾನ್ರು ಕೌಶಿಕ್ನ ಎತ್ಕೊಂಡಿದ್ರು, ನಾನು ಚಿನ್ನಿ ಎತ್ಕೊಂಡಿದ್ದೆ. ನಮ್ಮ ನಾದಿನಿ ಸ್ವಲ್ಪ ಅವಳು, ನಾನು ಸ್ವಲ್ಪ ಹೊತ್ಕೊಂಡು ಬಂದ್ವಿ ನೋಡಿ.
ಏನು?
ಒಂದು 4 ಸ್ಟಾಪು ನಡ್ಕೊತಾನೆ ಬಂದ್ವಿ. ನನಗಂತೂ ಸಾಕು ಸಾಕಾಗಿ ಹೋಯಿತು. ಹಾಗೆ ಒಂದು ಸ್ವಲ್ಪ ಕಾಯಿಪಲ್ಯ ಅದೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೈಟ್ ಊಟಕ್ಕೆ ಚಪಾತಿ ಮತ್ತು ತತ್ತಿ ಆಮ್ಲೇಟು ಮತ್ತು ಚಿಕನ್ ಮಾಡಲ್ಲ, ತತ್ತಿ ಆಮ್ಲೇಟು ಮತ್ತು ಚಪಾತಿ ಬದನೇಕಾಯಿ ಪಲ್ಯ ಮಾಡಿಕೊಂಡು, ಅದೇ ಬೆಳಿಗ್ಗೆ ಮಾಡಿದ್ದಿನ್ನೂ ಬದನೇಕಾಯಿ ಪಲ್ಯ ಇತ್ತಲ್ವ, ಅದಕ್ಕೆ ಬೇಡ ಯಜಮಾನ್ರು ಏನು ಮಾಡಬೇಡ ಬಿಡು, ಪಲ್ಯ ಚಪಾತಿ ಬೇಳೆ ಸಾರು ಸ್ವಲ್ಪ ಅನ್ನನೂ ಇತ್ತು, ಚಪಾತಿ ಬೇಳೆ ಸಾರು ಮತ್ತು ಒಂದೆರಡು ತತ್ತಿ ಆಮ್ಲೆಟ್ ಹಾಕೋಣ ಅಂತ ಹೇಳಿದರು.
ನೀನೇನು ಮಾಡತ್ತೀಯ? ಅಲ್ಲೇನು ಮಾಡತ್ತಿ? ಅಪ್ಪ.
ಆಯಿತು ರೀ ಅಂತ ಹೇಳಿ ಅಷ್ಟೇ ಮಾಡಿ ಇವತ್ತಿನ ದಿನ ಎಂಡ್ ಮಾಡಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ನೈಟ್ ಊಟಕ್ಕೆ ಇಷ್ಟೆಲ್ಲ ಮಾಡಿದ್ವಿ ನಾವು. ಇವಾಗ ಪೂಜೆ ಮಾಡೋದ್ರಂತ್ರ ಚಿಕನ್ ತಿನ್ನೋ ಹಾಗಿಲ್ಲ, ಆದರೆ ನಮ್ಮ ಕೌಶಿಕು ಬಿಡಲ್ಲ, ಮೊಟ್ಟೆನಾದರೂ ಬೇಕು ಅವನಿಗೆ. ಅದಕ್ಕಾಗಿ ನಾವು ಮೊಟ್ಟೆ ಬಿಡಲ್ಲ, ಮಾಡಿರ್ತೀನಿ. ಇವಾಗ ಪೂಜೆ ಇರೋದಕ್ಕೆ ಚಿಕನ್ ಮಾಡಿಲ್ಲ ನಾವು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.